Sri Swami Samarth. ಎಲ್ಲ ಸೇವಕರಿ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ್ Sri Swami Samarth ಅನ್ನ ತ್ರಿವಾರ್ ವಂದನ್. ಪರಮ ಪೂಜ್ಯ ಮೌರ್ಯದಾದ ಪರಮ ಪೂಜ್ಯ ಗುರುಮೌಲಿ ಅನ್ನ ತ್ರಿವಾರ್ ವಂದನ್. ಎಲ್ಲ ನೋಡುವಂಥ ಸ್ವಾಮಿ ಸಮರ್ಥ ಸೇವಕರಿಗೆ Sri Swami Samarth. ನನ್ನ ಹೆಸರು ಶೈಲೇಶು. Sri Swami Samarth ಸೇವಾ ಕೇಂದ್ರ GOKAK. ನಮ್ಮ ತ್ರಿಕಾಲ ಆರತಿ ಇರುತ್ತೆ ಶನಿವಾರ. ಶನಿವಾರ ತ್ರಿಕಾಲ ಆರತಿ ಇರುತ್ತೆ. ಶನಿವಾರ ತ್ರಿಕಾಲ ಆರತಿ ಅಂದರೆ ಏನು? ತ್ರಿಕಾಲ ಆರತಿದ ಮಹತ್ವ ಭಾಳ ಇದೆ. ತ್ರಿಕಾಲ ಆರತಿ ಅಂದರೆ ಏನೈತಿ? ಎಲ್ಲ ಎಲ್ಲ ದೇವ್ರದ್ದು ಆರತಿ ನಾವು ಮಾಡ್ತೀವಿ. ಸ್ಪೆಷಲಿ ಸ್ವಾಮಿ ಸಮರ್ಥ ಆರತಿ ಮಾಡ್ತೀವಿ. ಸ್ವಾಮಿ ಸಮರ್ಥ ದತ್ತ ಆರತಿ, ನಾರಾಯಣ ಆರತಿ, ಗಾಯತ್ರಿ ಮಾತಾ ಆರತಿ, ನಂತರ ಶಂಕರ ಆರತಿ, ದುರ್ಗಾ ಮಾತಾ ಆರತಿ, ಇವೆಲ್ಲ ಆರತಿಗಳು ಆದ ನಂತರ ಈ ಆರತಿ ಮಹತ್ವ ಏನಿದೆ, ಯಾರು ನಮ್ಮ ಸ್ವಾಮಿ ಸಮರ್ಥ ಕೇಂದ್ರದಲ್ಲಿ ಆರತಿಗೆ ಅಟೆಂಡ್ ಆಗ್ತಾರ ಅವರು 99 ಪ್ರಾಬ್ಲಮ್ ಸಾಲ್ವ್ ಆರತಿಯಿಂದನೇ ಕ್ಲಿಯರ್ ಆಗ್ತಾವೆ. ಅದ್ರ ಸಲುವಾಗಿ ಆರತಿದಷ್ಟು ಮಹತ್ವ ಇದೆ. ಆರತಿ ಅಟೆಂಡ್ ಆದ ನಂತರ ನೀವು ಬೇಕಾದ ನೋಡಿ, ನಮ್ಮ ಕೇಂದ್ರಾಗ ಬಂದ ನಂತರ ಒಂದು ಆರತಿಗೆ ಅಟೆಂಡ್ ಆದ ನಂತರ ನೆಕ್ಸ್ಟ್ ಟೈಮ್ ಆ ಆರತಿಗೆ ಬರಲೇಬೇಕು ಅಂತ ಕ್ಯೂರಿಯಾಸಿಟಿ ಹುಟ್ಟುಬಿಡುತ್ತೆ. ಯಾಕಂದ್ರೆ ಅವರು ಮಿನಿಮಮ್ ಅಂದ್ರೂ ಒಂದು 90-50% ಪ್ರಾಬ್ಲಮ್ ಸಾಲ್ವ್ ಆಗಿರ್ತೈತೆ ಆರತಿಯಿಂದ. ಆರತಿ ಯಾರೇ 108 ಆರತಿ ಮಹಾರಾಜ್ ಅಟೆಂಡ್ ಆದರೆ ಅವರು ಯಾವುದೋ ದೋಷ ಇರಲಿ, ಯಾವುದೋ ಸಮಸ್ಯೆ ಇರಲಿ, ಯಾವುದೋ ಅಡಚಣೆ ಇರಲಿ, ಎಲ್ಲನೂ ದೂರ ಆಗಿಬಿಡುತ್ತೆ. ಅದ್ರ ಸಲುವಾಗಿ ಆರತಿದಷ್ಟು ಮಹತ್ವ ಇದೆ. ಆರತಿ ಅಟೆಂಡ್ ಆಗಬೇಕು. ಆರತಿ ಎಲ್ಲ ಕಡೆ ನಮ್ಮ ಶನಿವಾರ ಆರತಿ ಇರುತ್ತೆ ಗೋಕಾಕಿನಲ್ಲಿ. ಪ್ರತಿ ಶನಿವಾರ ನಮ್ಮ ಆರತಿ ಮಾಡ್ತೀವಿ. ಆರತಿಯಿಂದ ಬರುವಂಥ ಸೇವಕರಿಂದ ಅವ್ರದ್ದು ಅನುಭವಗಳು ಶೇರ್ ಮಾಡ್ತೀವಿ. ಅದ್ರ ನಂತರ ಈಗ ಸದ್ಯ ಚಲೋ ಇದೆ ವಿಡಿಯೋಗಳು. ನೆಕ್ಸ್ಟ್ ನೆಕ್ಸ್ಟ್ ಬರುವಂಥ ಎಪಿಸೋಡಿನಲ್ಲಿ ನಾವು ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಅದರ ನಂತರ ಏನಿದೆ, ಪ್ರತಿಯೊಂದು ಸೇವಕರಿ ಆದ ನಂತರ ಆರತಿಗೆ ಬಂದ ನಂತರ ಆರತಿಯಿಂದ ಅವರು ಮಿನಿಮಮ್ ಅಂದ್ರೂ 50% ಪ್ರಾಬ್ಲಮ್ ಕ್ಲಿಯರ್ ಆದ ನಂತರ ನಮ್ಮ ಆರತಿ ಅಟೆಂಡ್ ಆಗಬೇಕು. ಆರತಿ ನಂತರ ನಿಮ್ಮ ಪ್ರಾಬ್ಲಮ್ಗಳು ಸಾಲ್ವ್ ನಂತರ ಪ್ರಶ್ನೋತ್ತರ ಮಾಡ್ತೀವಿ ನಾವು ಶನಿವಾರ ದಿವಸ. ಶನಿವಾರ ದಿವಸ ಪ್ರಶ್ನೋತ್ತರ ವೈಯಕ್ತಿಕ ನಾವು ವಿನಾಮೂಲ್ಯ ಪ್ರಶ್ನೋತ್ತರ ಮಾಡ್ತೀವಿ. ಯಾರೂ 1 ರೂಪಾಯಿ ನಮ್ಮ ಕೇಂದ್ರದಾಗೆ ಯಾರೂ ತೊಗೊಂಡಿಲ್ಲ. ಆದರೆ ದುಂಡೂರು ಪಂಡಿತ್ ಮಾರ್ಗದ ಪ್ರಕಾರ ಎಲ್ಲ ಉಸ್ತುವಾರಿ ಎಲ್ಲ ನೀಟ್ ಅಂದ್ರೆ ಮಹಾರಾಜ್ ಆಜ್ಞೆ ಪ್ರಕಾರನೇ ನಡೆಯುತ್ತೆ. ಯಾವುದೂ ಪ್ರಶ್ನೆ ಇದ್ರೂ ನಾವು ಸೇವೆ ಮುಖಾಂತರನೇ ಪ್ರಶ್ನೋತ್ತರ ಕೊಡ್ತೀವಿ. ಅದರಿಂದ ಸೇವೆ ಮುಖಾಂತರನೇ ಅವ್ರ ಪ್ರಶ್ನೆ ಸಾಲ್ವ್ ಆಗ್ತವೆ. ಎಷ್ಟೋ ಮಂದಿಗೆ ನಮ್ಮ ಕೇಂದ್ರದಲ್ಲಿ ಬಂದವ್ರಿಗೆ ಎಲ್ಲರಿಗೂ ಅನುಭವ ಎಲ್ಲ ಸೇವೆ ಮುಖಾಂತರ ನಾವು ಪ್ರಶ್ನೋತ್ತರ ಮಾಡಿ ಕೊಟ್ಟಿದ್ದೀವಿ. ಯಾಕಂದ್ರೆ ದುಂಡೂರು ಪಂಡಿತ ಮಾರ್ಗದಲ್ಲಿ ಎಲ್ಲ ಸೇವೆ ಮುಖಾಂತರನೇ ಎಲ್ಲ ಕೊಟ್ಟಿರ್ತಾರೆ. ಅಂದರೆ ಒಂದು ವಿನಾಮೂಲ್ಯ ಸೇವೆ ಕೊಡ್ತೀವಿ. ಯಾವುದೇ ಎಲ್ಲಿ ಪಿತೃದೋಷ ಇರಲಿ, ರಾಹು ದೋಷ ಇರಲಿ, ನಿಮ್ಮ ಯಾವುದರ ನವಗ್ರಹ ಶಾಂತಿ ಇರಲಿ, ಏನೇ ಇರಲಿ, ಆ ಥರ ವಾಸ್ತುಶಾಸ್ತ್ರ ಇರಲಿ, ಜ್ಯೋತಿಷ್ಶಾಸ್ತ್ರ, ಆ ಥರ ನಂತರ ವಿವಾಹ ಸಂಸ್ಕಾರ, ಬಾಲ ಸಂಸ್ಕಾರ, ಶಿಶು ಸಂಸ್ಕಾರ, ಈ ಎಲ್ಲವನ್ನು 18 ವಿಭಾಗದವು ನಮ್ಮ ದುಂಡೂರು ಪಂಡಿತ್ ಮಾರ್ಗದಲ್ಲಿ. ಆ ಪ್ರಕಾರ ನಮ್ಮ ಕಾರ್ಯಕ್ರಮ ನಡ್ತಿರ್ತಾವೆ. ಆ ಪ್ರಕಾರ ನಾವು ಇನ್ಫಾರ್ಮೇಷನ್ ಕೊಡ್ತಿದ್ವು. ನಮ್ಮ ವಾಟ್ಸಪ್ ಗ್ರೂಪ್ ಇದೆ. ಅದನ್ನು ವಾಟ್ಸಪ್ ಗ್ರೂಪ್ಗೆ ಯಾರಿಗಾರೆ ಅಟೆಂಡ್ ಆಗೋರ್ದು ಲಿಂಕ್ ಶೇರ್ ಮಾಡ್ತೀವಿ ನಮ್ಮ ಡಿಸ್ಕ್ರಿಪ್ಷನಲ್ಲಿ. ಅದರ ಪ್ರಕಾರ ನೀವು ಆರತಿಗೆ ನಮ್ಮಲ್ಲಿ ಶನಿವಾರ ಆರತಿಗೆ ಬಂದ ನಂತರ ನಿಮ್ಮ ಅನುಭವಗಳು ಶೇರ್ ಮಾಡ್ಬೋದು. ನಮ್ಮಲ್ಲಿ ಬರ್ರಿ, ನಾವು ವಿನಂತಿ ಮಾಡ್ತಿರ್ತೀವಿ. Sri Swami Samarth.